ನೀರಂದ್ರೆ ಏನು? ನಿಮ್ಮ ಜನರ ಬದುಕನ್ನ ವರ್ಷ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಬದಲಾಯಿಸ್ತಕ್ಕಂಥ ಅತಿ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು ನೀರಿನಲ್ಲಿ. ಇವತ್ತು ನೋಡಿ, ನೀವು ಉತ್ತರ ಕರ್ನಾಟಕದ ಕೃಷ್ಣಾ ಭಾಗದಲ್ಲಿ ಹೋಗಿ ನೋಡಿ, ಕಾವೇರಿಯ ನೀರಾವರಿ ಭಾಗದಲ್ಲಿ ಜನರಿಗೆ ಹೋಗಿ ನೋಡಿ, ಅವರ ಬದುಕು ಯಾವ ರೀತಿ ಬದಲಾವಣೆ ಆಗಿದೆ. ನೀರಾವರಿ ಬರುವ ಮೊದಲು ಯಾವ ಬಡತನದಿಂದ, ಯಾವ ಘೋರವಾಗಿರ್ತಕ್ಕಂಥ ಅನಿವಾರ್ಯದ ಸ್ಥಿತಿ, ಆರ್ಥಿಕ ಅಡಚಣೆಯೊಳಗಿದ್ರು ಅವರು ಇವತ್ತು ಒಂದು ರೀತಿ ಸ್ಥಿತಿವಂತರಾಗಿ ಸಂತೋಷದಿಂದ ಇದ್ದಾರೆ. ಅವ್ರನ್ನ ನಾವು ಇಪ್ಪತ್ತೈದು ವರ್ಷದ ಮೊದಲನೇ ಅವ್ರನ್ನ ಶ್ರೀಮಂತರನ್ನ ಮಾಡ್ಬೋದಿತ್ತು, ಅವರ ಬದುಕಿನಲ್ಲಿ ಬದಲಾವಣೆಯನ್ನ ತರಬಹುದಾಗಿತ್ತು. ಆದರೆ ಸಾಧ್ಯ ಆಗಿರ್ಲಿಲ್ಲ, ವಿಳಂಬ ದ್ರೋಹ ಆಗಿತ್ತು. ಆದರೆ ನಂತರದ ಅವಧಿಯಲ್ಲಿ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು, ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರ ಇದ್ದ ಕಾಲ ಸ್ಕೀಮ್ ಎನ ನಾವು ರೂಪ ಮಾಡಿದ್ವಿ, ಸ್ಕೀಮ್ ಬಿನ ರೂಪ ಮಾಡಿದ್ವಿ. ನಮಗೆ ಕೋರ್ಟ್ನವರು ಇದನ್ನು ಒಪ್ತಾರೋ ಇಲ್ಲೋ ಒಪ್ತಾರೋ ಇಲ್ಲೋ ಅನ್ನುವ ಕಾಲ. ಹಿರಿಯ ವಕೀಲರಾಗಿರ್ತಕ್ಕಂಥ ನಾರಿಮನ್ ಅವರು, ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಮೋಹನ್ ಕಾತ್ರಿಕೆ ಅವರು ಹಗಲು ರಾತ್ರಿ ಚಿಂತನೆ ಮಾಡ್ತಿದ್ರು. ನಿಮಗ ಐದು ಟಿ ಎಂ ಸಿಗೆ ಚಿಂತೆ ಹತ್ತಿದ್ರಿ, ನಮಗ ಏನಾಗುತ್ತ ಅಂತ ಹೇಳಿ ನಾವು ಸ್ಕೀಮ್ ಎ ಮಾಡಿಲ್ಲ, ಸ್ಕೀಮ್ ಬಿ ಮಾಡಿಲ್ಲ, ಏನಂತ ಹೇಳುದು, ಸಿ ಡಬ್ಲ್ಯೂ ಸಿ ಏನಂತಾರ, ಅವ್ರೇನಂತಾರ, ಇವ್ರಂತಾರ ಅನ್ನುವ ಆ ಗೊಂದಲದಲ್ಲಿ, ಆ ಭಯದಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಸ್ಕೀಮ್ ಎ, ಸ್ಕೀಮ್ ಬಿ ಮಾಡೋದಕ್ಕೆ ನಮ್ಮ ರಾಜ್ಯಕ್ಕೆ ಬಹಳ ದೊಡ್ಡ ಮಾರ್ಗದರ್ಶನ ಮಾಡೋದ್ರೊಳಗ, ಆಮೇಲೆ ಅವರು ನಮ್ಮವರೇ ಆಗಿರೋದ್ರಿಂದ, ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ನಮ್ಮೆಲ್ಲರನ್ನ ಜಾಗೃತರನ್ನಾಗಿ ಮಾಡಿ ನಮ್ಮನ್ನ ಹಿಂಬಾಲಿಸಿ ವಕೀಲರನ್ನು ನೆನಪು ಹಾರಿದ್ರು ಅವರು. ನಾವು ಹೇಳಿದಾಗ ಕೇಳೋದಲ್ಲ, ಅವರೇ ಖುದ್ದಾಗಿ ನಮ್ಮನ್ನ ಜಾಗೃತಿ ಮಾಡಿ ನಮ್ಮ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳು, ನಮ್ಮ ಇಂಪಾರ್ಟೆಂಟ್ ಆಫೀಸರ್ಸ್ ಮಾಡಬೇಕಾಗಿರ್ತಕ್ಕಂಥ ನಿರ್ಣಯಗಳಿಗೆ ಮಾರ್ಗದರ್ಶನ ಮಾಡಿ ಸ್ಕೀಮ್ ಎ, ಸ್ಕೀಮ್ ಬಿ ಹಾಗೂ ಒಟ್ಟು ನಮ್ಮ ಕರ್ನಾಟಕದ ಜಲಸಂಪನ್ಮೂಲವನ್ನು ಉಪಯೋಗ ಮಾಡೋದಕ್ಕೆ ಕಾರ್ಯಕ್ರಮವನ್ನು, ಯೋಜನೆಗಳನ್ನು ರೂಪ ಮಾಡಿದರು. ರೂಪ ಮಾಡಿಸೋದ್ರಲ್ಲಿ ಅವರು ಯಶಸ್ವಿ ಆದರು. ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಸನ್ಮಾನ ಮಾಡಿರೋದು ಅತ್ಯಂತ ಸೂಕ್ತ ಹಾಗೂ ಅವರು ಅಭಿನಂದನೆಗೆ ಅರ್ಹರು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.